UV Education ಚಾನಲ್ಲಿಗೆ ಸ್ವಾಗತ. 8ನೇ ತರಗತಿ ಸಮಾಜ ವಿಜ್ಞಾನ, ಅಧ್ಯಾಯ 26 ಜಲಗೋಳ. ಈ ಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ನಾವಿವಾಗ ನೋಡೋಣ. ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನೋಡಿ. ವಿಜ್ಞಾನದಲ್ಲಿ 3 ಪಾಠಗಳನ್ನು ನಾವು ನೋಡಿದ್ದೀವಿ. ಇದು 4ನೇ ಪಾಠ ಜಲಗೋಳ. ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಖಂಡಾವರಣ ಪ್ರದೇಶದ ಸರಾಸರಿ ಆಳವು ಡ್ಯಾಶ್ ಆಗಿದೆ. ಉತ್ತರ 100 ಫ್ಯಾದಮ್. ಮುಂದಿನ ಪ್ರಶ್ನೆ, 1 ಫ್ಯಾದಮ್ ಡ್ಯಾಶ್ ಅಡಿಗಳಿಗೆ ಸಮವಾಗಿರುತ್ತದೆ. ಉತ್ತರ 6 ಅಡಿಗಳಿಗೆ ಸಮವಾಗಿರುತ್ತದೆ. ಮುಂದಿನ ಪ್ರಶ್ನೆ, ಪೆಸಿಫಿಕ್ ಸಾಗರದ ಅತ್ಯಂತ ಆಳವಾದ ಸ್ಥಳ ಡ್ಯಾಶ್ ಆಗಿದೆ. ಉತ್ತರ ಚಾಲೆಂಜರ್ ತಗ್ಗು. ಮುಂದಿನ ಪ್ರಶ್ನೆ, ಸಾಗರದ ನೀರಿನ ಸರಾಸರಿ ಲವಣತೆಯ ಪ್ರಮಾಣ ಡ್ಯಾಶ್ ರಷ್ಟಿದೆ. ಉತ್ತರ 35/30, ಅಂದರೆ 1000 ಭಾಗದಲ್ಲಿ 35 ಭಾಗ. ಸಾಗರದ ನೀರಿನ ಸರಾಸರಿ ಲವಣತೆಯ ಪ್ರಮಾಣ 1000 ಭಾಗದಲ್ಲಿ 35 ಭಾಗ ಎಂದರ್ಥ. ಮುಂದಿನ ಪ್ರಶ್ನೆ, ಹುಣ್ಣಿಮೆಯ ದಿನಗಳಲ್ಲಿ ಕಂಡುಬರುವ ಉಬ್ಬರಗಳು ಡ್ಯಾಶ್. ಉತ್ತರ ಅಧಿಕ ಉಬ್ಬರಗಳು. ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಜಲಗೋಳ ಎಂದರೇನು? ಉತ್ತರ, ನೀರಿನಿಂದ ಆವರಿಸಿದ ಭೂಭಾಗವನ್ನು ಜಲಗೋಳ ಎನ್ನುವರು. ಸಾಗರ ತಳದ ಭೂಸ್ವರೂಪದ 4 ಪ್ರಮುಖ ಭಾಗಗಳನ್ನು ತಿಳಿಸಿ. ಉತ್ತರ, ಸಾಗರದ ಭೂಸ್ವರೂಪದ 4 ಭಾಗಗಳು ಖಂಡಾವರಣ ಪ್ರದೇಶ, ಖಂಡಾವರಣ ಇಳಿಜಾರು, ಆಳಸಾಗರದ ಮೈದಾನ, ಸಾಗರ ತಗ್ಗು ಮತ್ತು ಪ್ರಪಾತ. ಎಂಟನೇ ಪ್ರಶ್ನೆ, ಸಾಗರ ಪ್ರವಾಹಗಳಿಗೂ ಮತ್ತು ಉಬ್ಬರವಿಳಿತಗಳಿಗೂ ಇರುವ ವ್ಯತ್ಯಾಸವನ್ನು ತಿಳಿಸಿ. ಸಾಗರ ಪ್ರವಾಹಗಳು ಒಂದು ಕಡೆ, ಮತ್ತೊಂದು ಕಡೆಗೆ ಉಬ್ಬರವಿಳಿತಗಳು. ಸಾಗರ ಪ್ರವಾಹಗಳ ಕಡೆಗೆ ನಿಶ್ಚಿತ ದಿಕ್ಕಿನಲ್ಲಿ ನಿರಂತರವಾಗಿ ಹರಿಯುವ ಸಾಗರದ ಮೇಲ್ಮೈ ನೀರನ್ನು ಸಾಗರ ಪ್ರವಾಹಗಳು ಎನ್ನುವರು. ಉಬ್ಬರವಿಳಿತಗಳ ಕಡೆಗೆ ಸಾಗರದ ನೀರಿನ ಮಟ್ಟವು ನಿಯಮಿತವಾಗಿ ಹೆಚ್ಚಾಗುವುದು ಮತ್ತು ಇಳಿಯುವುದನ್ನು ಉಬ್ಬರವಿಳಿತ ಎನ್ನುವರು. ಸಾಗರ ಪ್ರವಾಹಗಳ ವಿಧಗಳು ಉಷ್ಣ ಮತ್ತು ಶೀತ ಸಾಗರ ಪ್ರವಾಹಗಳು. ಉಬ್ಬರವಿಳಿತಗಳ ವಿಧಗಳು ಅಧಿಕ ಮತ್ತು ಕನಿಷ್ಠ ಉಬ್ಬರಗಳು. ಸಾಗರ ಪ್ರವಾಹಗಳು ಉಂಟಾಗಲು ಕಾರಣಗಳು ಭೂಮಿಯ ದೈನಂದಿನ ಚಲನೆ, ಉಷ್ಣಾಂಶ ಇತ್ಯಾದಿ. ಉಬ್ಬರವಿಳಿತಗಳ ಕಾರಣಗಳು ಚಂದ್ರ ಮತ್ತು ಸೂರ್ಯನ ಗುರುತ್ವಾಕರ್ಷಣ ಶಕ್ತಿ ಇತ್ಯಾದಿ. ಒಂಬತ್ತನೇ ಪ್ರಶ್ನೆ, ಗರಿಷ್ಠ ಉಬ್ಬರ ಮತ್ತು ಕನಿಷ್ಠ ಉಬ್ಬರಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ. ಇದು ಕೂಡ ವ್ಯತ್ಯಾಸ ಇರೋ ಕಾರಣ 2 ಕಾಲಮ್ ಮಾಡಬೇಕು. ಗರಿಷ್ಠ ಉಬ್ಬರ, ಮತ್ತೊಂದು ಕಡೆ ಕನಿಷ್ಠ ಉಬ್ಬರ.
ಗರಿಷ್ಠ ಉಬ್ಬರದ ಕಡೆಗೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನಗಳಲ್ಲಿ ಉಂಟಾಗುತ್ತದೆ. ಕನಿಷ್ಠ ಉಬ್ಬರ ವೃದ್ಧಿಚಂದ್ರ ಮತ್ತು ಅರ್ಧಾಧಿಕ್ಯ ಚಂದ್ರನ ದಿನಗಳಲ್ಲಿ ಕಂಡುಬರುತ್ತದೆ. ಗರಿಷ್ಠ ಉಬ್ಬರ ಅಧಿಕ ಉಬ್ಬರಗಳ ಸಮಯದಲ್ಲಿ ಭೂಮಿ, ಚಂದ್ರ, ಸೂರ್ಯ ಒಂದೇ ಸರಳ ರೇಖೆಯಲ್ಲಿರುತ್ತವೆ. ಕನಿಷ್ಠ ಉಬ್ಬರಗಳ ಸಮಯದಲ್ಲಿ ಭೂಮಿ ಮತ್ತು ಸೂರ್ಯ ಒಂದೇ ಸರಳ ರೇಖೆಯಲ್ಲಿದ್ದು ಮತ್ತು ಚಂದ್ರನು ಭೂಮಿಗೆ ಲಂಬವಾಗಿರುತ್ತಾನೆ. ಸಾಗರಗಳನ್ನು ನಾವು ಹೇಗೆ ಸಂರಕ್ಷಿಸಬೇಕು? ಉತ್ತರ: ಸಾಗರಗಳ ಮೂಲಕ ಹಡಗುಗಳಲ್ಲಿ ಕಚ್ಚಾ ತೈಲವನ್ನು ಸಾಗಿಸುವ ಬದಲು ಕೊಳವೆ ಮಾರ್ಗಗಳ ಮೂಲಕ ಸಾಗಿಸುವುದು. ಯಾವುದೇ ರೀತಿಯ ತ್ಯಾಜ್ಯ ವಸ್ತುಗಳನ್ನು ಬಂದರು ಮತ್ತು ರೇವು ಪಟ್ಟಣಗಳಲ್ಲಿ ಎಸೆಯುವುದನ್ನು ನಿಯಂತ್ರಿಸುವುದು. ಅಣು ಇಂಧನ ತ್ಯಾಜ್ಯ ವಸ್ತುಗಳನ್ನು ಸಾಗರಗಳಿಗೆ ಸುರಿಯುವುದನ್ನು ನಿಯಂತ್ರಿಸುವುದು. ಹೊಂದಿಸಿ ಬರೆಯಿರಿ. ಫ್ಯಾದಮ್ ಸಾಗರದ ಆಳ ಅಳೆಯುವ ಮಾಪಕ. ಒಯೋಶಿಯೋ ಶೀತಸಾಗರ ಪ್ರವಾಹ. ಗಲ್ಫ್ ಸ್ಟ್ರೀಮ್ ಅಮೆರಿಕದ ಪೂರ್ವ ಕರಾವಳಿ. ಸಮುದ್ರ ಪರ್ವತಗಳು ಆಳಸಾಗರ ಮೈದಾನ. ಅಗುಲಾಸ್ ಪ್ರವಾಹ ಹಿಂದೂ ಮಹಾಸಾಗರ ಪ್ರವಾಹ. ಇವೆಲ್ಲ ಹೊಂದಿಸಿ ಬರೆದಿದೆ. ಈ ಕೆಳಗಿನ ಪರಿಕಲ್ಪನೆಗಳ ಅರ್ಥ ಬರೆಯಿರಿ. ಖಂಡಾವರಣ ಇಳಿಜಾರು. ಉತ್ತರ: ಇದು ಸಾಗರ ತಳದ ಎರಡನೇ ಭಾಗವಾಗಿದ್ದು ಕಡಿದಾದ ಇಳಿಜಾರಿನಿಂದ ಕೂಡಿದೆ. ಇದು ಖಂಡಾವರಣ ಪ್ರದೇಶ ಹಾಗೂ ಆಳಸಾಗರ ಮೈದಾನಗಳನ್ನು ಸಂಪರ್ಕಿಸುತ್ತದೆ. 12ನೆಯ ಪ್ರಶ್ನೆ, ಲವಣತೆ. ಉತ್ತರ: ಸಾಗರ ಅಥವಾ ಸಮುದ್ರದ ನೀರಿನಲ್ಲಿ ಕರಗಿರುವ ಉಪ್ಪಿನಾಂಶಗಳ ಪ್ರಮಾಣವನ್ನು ಲವಣತೆ ಎನ್ನುವರು. ಮುಂದಿನ ಪ್ರಶ್ನೆ, ಉಷ್ಣ ಮತ್ತು ಶೀತ ಸಾಗರ ಪ್ರವಾಹಗಳು. ಉತ್ತರ: ಉಷ್ಣ ಸಾಗರ ಪ್ರವಾಹ ಇವುಗಳು ಸಮಭಾಜಕ ವೃತ್ತ ಪ್ರದೇಶಗಳಲ್ಲಿ ಪ್ರಾರಂಭವಾಗಿ ಉಪಧ್ರುವೀಯ ಪ್ರದೇಶಗಳ ಕಡೆಗೆ ಹರಿಯುತ್ತದೆ. ಶೀತ ಸಾಗರ ಪ್ರವಾಹ ಇವುಗಳು ಧ್ರುವ ಪ್ರದೇಶದಲ್ಲಿ ಪ್ರಾರಂಭವಾಗಿ ಸಮಭಾಜಕ ವೃತ್ತದ ಕಡೆಗೆ ಹರಿಯುತ್ತದೆ. ಉಷ್ಣಸಾಗರ ಪ್ರವಾಹ ಮತ್ತು ಶೀತಸಾಗರ ಪ್ರವಾಹಗಳು ತದ್ವಿರುದ್ಧವಾದುದಾಗಿದೆ. ಮುಂದಿನ ಪ್ರಶ್ನೆ, ಅಧಿಕ ಭರತ ಮತ್ತು ಕನಿಷ್ಠ ಭರತ. ಉತ್ತರ: ಅಧಿಕ ಭರತ. ಅಧಿಕ ಪ್ರಮಾಣದ ಉಬ್ಬರವು ಭೂಮಿ, ಚಂದ್ರ, ಸೂರ್ಯ ಇವುಗಳು ಒಂದೇ ಸರಳ ರೇಖೆಯಲ್ಲಿರುವ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನಗಳಲ್ಲಿ ಉಂಟಾಗುತ್ತದೆ. ಕನಿಷ್ಠ ಭರತ. ಕನಿಷ್ಠ ಭರತಗಳು ವೃದ್ಧಿಚಂದ್ರ ಮತ್ತು ಅರ್ಧಾಧಿಕ್ಯ ಚಂದ್ರನ ದಿನಗಳಲ್ಲಿ ಕಂಡುಬರುತ್ತವೆ. 15ನೇ ಪ್ರಶ್ನೆ, ಬೆಂಗ್ವುಲಾ ಪ್ರವಾಹ. ಉತ್ತರ: ಇದು ದಕ್ಷಿಣ ಅಟ್ಲಾಂಟಿಕ್ ಸಾಗರದ ಶೀತಸಾಗರ ಪ್ರವಾಹವಾಗಿದೆ. ಕೊನೆಯ ಪ್ರಶ್ನೆ, ಉಬ್ಬರವಿಳಿತಗಳು. ಉತ್ತರ: ಸಮುದ್ರ ಅಥವಾ ಸಾಗರದ ನೀರಿನ ಮಟ್ಟವು ನಿಯಮಿತವಾಗಿ ಹೆಚ್ಚಾಗುವುದು ಹಾಗೂ ಇಳಿಯುವುದನ್ನು ಉಬ್ಬರವಿಳಿತ ಎಂದು ಕರೆಯುವರು. ಜಲಗೋಳ ಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ನಾವು ಇಲ್ಲಿಯವರೆಗೆ ನೋಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.